ಇಲ್ಲ ಇಲ್ಲ, ಒಂದ್ ನಿಮಿಷ ಅಣ್ಣ, ಯಾಕೆ ಮಾತಾಡಬಾರ್ದು ಅಣ್ಣ?
ಮಾತಾಡಿ, ಇಲ್ಲಿ ಮಾತಾಡೋದಲ್ಲ. ಒಂದ್ ನಿಮಿಷ,
ಅಣ್ಣ ಯಾಕೆ ಮಾತಾಡಬಾರ್ದು ಇವತ್ತು?
ಈಗ ನಾವೆಲ್ಲ ದುಃಖದಲ್ಲಿದ್ದೀವಿ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಇವತ್ತು ಸಮಸ್ಯೆ ಆಗಿರೋದು ಎಲ್ಲಿಂದ ಹೇಳಿ?
ಸಭೆ ಕರೆದಿದ್ದೇನೆ ಬಂಡೀಪುರ್ಗೆ.
ಸಭೆನ ಹುಲಿ ಕರಿತಿದ್ದೀರಾ?
ಹುಲಿ ಕರೆ ಪ್ರಶ್ನೆ ಮಾತಾಡಿ, ಸಭೆ ಹುಲಿ ಕರೆ ಪ್ರಶ್ನೆ ಬರಲ್ಲ.
ನಿಮ್ ಸಭೆನ ಹುಲಿ ಕರಿತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ?
ಏನ್ ಮಾತಾಡ್ತೀವಿ
ಇನ್ನೇನ್ ಮಾತಾಡ್ತಾ ಇದೀರಿ? ತಾವೇನ್ ಮಾತಾಡ್ತಾ ಇದೀರಣ್ಣ?
ಹೇಳಿ, ಹೇಳಿ, ನೀವು ಹೇಳಿ, ಏನ್ ಕೇಳ್ಬೇಕಂತ್ರಿ?
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ?
ಆಯ್ತು, ಪರಿಶೀಲನೆ ಮಾಡುವಂತ ಹೇಳಿದ್ದೀನಲ್ಲ, ಮಾಡೋಣ.
ಏನ್ ಪರಿಶೀಲನೆ ಯಾವಾಗ ಮಾಡ್ತೀರಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಯಾರು ಕೊಲೆ ಮಾಡಿಸುವಂತ ಪ್ರಶ್ನೆ ಇಲ್ಲ. ಎಲ್ಲರ ಪರಿವಾರ ಇದೆ, ನಾವು ಇದ್ದೀವಿ.
ಅಣ್ಣ ಪರಿವಾರ
ಏನೇ ಕೇಳಿ ಕೇಳಿ ಕೇಳಿ. ಇವತ್ತು ಹುಲಿ ದಾಳಿ ಒಬ್ಬರ ಮೇಲೆ ಆಗಿದೆ ಅಂದರೆ ನಮ್ಮ ಮೇಲೆ ಆಗ್ಬೋದು ಅಂದರೆ ಅದು ಯಾರ ಮೇಲೆ, ಎಲ್ಲರ ಮೇಲೇನೂ ಆಗ್ಬೋದು.
ನಿಮ್ಮೇಲೆ ಆಗಲ್ಲ ಸರ್. ವಿಧಾನಸೌಧದಲ್ಲಿ ಕೂತಿದ್ರೆ ತಾವು, ವಿಧಾನಸೌಧಕ್ಕೆ ಹುಲಿ ಬರ್ತದ
ಹಂಗೇನಿಲ್ಲ, ಹಂಗೇನಿಲ್ಲ, ನಾವು ಓಡಾಡ್ತೀವಿ ನೋಡಿ, ನಾವು ಅರಣ್ಯದಲ್ಲಿ ಓಡಾಡ್ತಾ ಇರ್ತೀವಿ. ವಿಧಾನಸೌಧದಲ್ಲಿ ಕುಂತರ ಆಡಳಿತ ಮಾಡ್ತಾ ಇಲ್ಲ. ಎಷ್ಟು ಅರಣ್ಯಕ್ಕೆ ಹೋಗಿದ್ದೇನೆ ಅಂತ ನಿಮ್ಗೆ
ಸರ್? ಸರ್ ತೀರಾ ಇಲ್ಲ ಸರ್. ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು. ಒಂದು ಆಲ್ರೆಡಿ ಒಂದು ಕೊಲೆ ಮಾಡಿಸಿದಿರಿ, ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ.
ಇದಕ್ಕೆ ನೀವು ಮಾತಾಡೋದು ಧಾಟಿ ಏನಿದೆ ಅಲ್ಲ, ಸಲಹೆ ಕೊಡಿ ನೀವು, ಆದರೆ ಕೊಲೆ ಮಾಡಿದಿರಿ ಅಂತ ಹೇಳೋದು ಇದು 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 ಸರಿಯಲ್ಲ, ಇದು ಸರಿಯಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ, ಏನ್ ಮಾಡ್ಸಿದಿರಿ? ಸಲಹೆ ಕೊಡಕ್ಕೆ ನೋಡಿ, IPS IAS ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ನೀವು ಸಭೆಗೆ ಬರಬೇಕು, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೇನೆ.
ಸ್ಥಳೀಯ ಸಮಸ್ಯೆ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್. ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ.
ಬಿಡಿ, ಅದೇ ತರ ಹೇಳಿ.
ನೀವು ಯಾಕೆ ಮುಟ್ತೀರಾ?
ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ
ಯಾಕೆ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ ಹೇಳಿ, ಯಾರು ಮುಟ್ಟೋದಿಲ್ಲ.
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ.
ಆಯ್ತಾಯ್ತು, ಮಾತಾಡಿ.
ಇರಿ ಇರಿ ಸರ್, ಮಾತಾಡ್ಲಿ ಅವರು.
ಹೇಳಿ ಹೇಳಿ
ಏ ಮಹೇಶಣ್ಣ ಇರ್ಲಿ, ಮಾತಾಡ್ಲಿ ಇರ್ಲಿ ಅವರು,
ನೋಡಿ ಸರ್,
ಹೇಳಿ.
ಮಾತಾಡ್ಲಿ ಇರಿ ಅವರು.
ಈಗ ನಿಮ್ಮ
ಇವ್ರದ್ದು ಅವ್ರದ್ದು ನೋಡಿ,
ಅವ್ರು ಬಂದಿದ್ರೆ
ಸಲಹೆ ಹೇಳಿ,
ಒಂದ್ ನಿಮಿಷ ಸರ್.
ಸುಮ್ಮನೆ.
ಏನ್ ನಾವು ಮಾಡ್ಬೋದು ಅನ್ನೋಂಥದ್ದು ಹೇಳಿ, ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಸರ್ ಸಮಸ್ಯೆಗಳು ಹೇಳ್ಬಿಡ್ತೀನಿ ಕೇಳಿ ಸರ್. ಪಕ್ಷಾತೀತವಾಗಿ ಎಲ್ಲರೂ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದೀರಿ.
ವಿಜಯ್ ಕುಮಾರ್ ಸರ್
ಕರೆಸ್ರಿ, ಸೈಡ್ ಹಾಕಿ ಮನು ಅಲ್ಲಿ ಇಲ್ಲ ನೋಡ್ತಿ, ಹಿಂದೆ ಹಿಂದೆ ಹೋಗೋ ಕೇಳ.
ನಾನು ಈ ಪಕ್ಷ ಆ ಪಕ್ಷ ಅಂತ ಮಾತಾಡಲ್ಲ. ಪ್ರತಿಯೊಂದು ಪಕ್ಷಗಳು ನಿಮ್ಗೊಂದು ತೊಂದರೆ ಮಾಡ್ಕೊಂಡೇ ಬಂದಿದ್ದೀರಿ.
ರೂಪೇಶ, ಇಲ್ಲಿ ಮುಂದೆ ಇದ್ದವ್ರನ್ನ ಕಳಿಸಿ.
ನಿಮಗೆ ರೈತರು ಬರೀ ಓಟ್ಗೆ ಒಂದು ಇದಷ್ಟೇ, ನಿಮ್ಗೆ ಆ ಓಟ್ ಬಂದಾಗ ಮನೆ ಮನೆ ಬಾಗಿಲು ಬರ್ತೀರಾ ಸರ್.
ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ರಿ ಅನಿಲ್ ಅವ್ರ, ಮುಂದೆ ಕ್ಲಿಯರ್ ಮಾಡ್ಕೊಡಿ.
ತಾವು ನಿನ್ನೆ ಮೈಸೂರಲ್ಲಿ ಇದ್ರಿ ಅಂತ ಮಾಹಿತಿ ಇತ್ತು, ಹೌದಾ ಸರ್? ಸರ್ ತಾವು ಮೈಸೂರಲ್ಲಿ ಇದ್ರ ಸರ್ ಅಲ್ವಾ ಸರ್?
ಇದ್ದೆ
ಇದು ಹುಲಿ ದಾಳಿ ಯಾವಾಗ ಆಗಿತ್ತು ಸರ್?
ಹೇಳಿ,
ಹೇಳಿ ಸರ್, ತಾವು ಹೇಳಿ ಸರ್, ತಮಗೆ ಮಾಹಿತಿ ಇತ್ತು ನೋಡಿ ಸರ್.
ನೀವು ಹೇಳಿ. ಈಗ ಅದೆಲ್ಲ ಈಗ ನೋಡಿ, ಚರ್ಚೆ ಕೇಳಿ ಕೇಳಿ ಕೇಳಿ.
ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ 3 ಗಂಟೆವರೆಗೂ.
ಈಗ ಒಂದು ನಿಮಿಷ, ಒಂದು ನಿಮಿಷ.
ವಿಶ್ಲೇಷಣೆ ಮಾಡೋದು ಬೇಡ, ನೀವು ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಆಯ್ತು ಸರ್, ಆಯ್ತು. ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮಗೆ.
ಹೇಳಿ ಇಲ್ಲಿಗೆ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ.
ಅವರು ನೆಂಟರು, ಅವ್ರಿಗೆ ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ.
ನಾನು ಹೇಳ್ತಲ್ಲ ಈಗ ನೋಡಿ,
ಇವ್ರಿಗೆ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು, ಅಲ್ಲಿಗೆ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರನ್ನ ಅಂತ ಗೊತ್ತಿತ್ತು ಇವ್ರಿಗೆ. ಆಲ್ರೆಡಿ ಎರಡನೇ ಇಲ್ಲ ಸರ್, ಇಲ್ಲ
ಇದಕ್ಕೆಲ್ಲ ನಾವು ರಾಜಕೀಯ
ನಾನ್ ರಾಜಕೀಯ ಮಾಡ್ತಾ ಇದ್ದೀನಿ ಸರ್, ನಾನ್ ರಾಜಕೀಯ ತಳ್ಬೇಡ್ರಿ.
ಆಯ್ತು, ಮುಟ್ಬಾರ್ರಿ, ರೈತರು ಮುಟ್ಬಾರ್ದು, ಗಲಾಟೆ ಮಾಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ.
ಯಾಕೆ ತಳ್ತೀರಾ? ಎಳಿಬೇಡಿ.
ಬನ್ನಿ ಸರ್, ಆಯ್ತು
ಯಾಕೆ ತಳ್ತೀರಾ?
ಗಾಡಿ ಯಾಕೆ ಅಡ್ಡ ನಿಲ್ಸ್ರಿ?
ಗಾಡಿ ಯಾಕೆ ಕಟ್ಟಾಳ್ತೀರ? ಯಾರು ಸೇವೆ ಮಾಡಕ್ ಬಂದಿರೋರು? ಯಾರು ಸೇವೆ ಮಾಡಕ್ ಬಂದಿರೋದು ಅಂತ?
ಕೇಳ್ತಾರೆ ಜನ, ಸುಮ್ಮನೆ ಹೋಲೆ
ಯಾರು ಸೇವೆ ಮಾಡಕ್ ಬಂದಿರೋದು?
ಬಿಡಿ ಸರ್, ಹೋಗಲ್ಲ, ಗಲಾಟೆ ಮಾಡಲ್ಲ ಬಿಡಿ ಸರ್, ಗಲಾಟೆ ಮಾಡಲ್ಲ ಬಿಡ್ರಿ.
ಮನೆ ಹತ್ರ ಬಂದಿಲ್ವಾ? ಯಾಕೆ ಕಡಿಸ್ತೀಯ?
ಗಲಾಟೆ ಮಾಡಕ್ ಕೇಳ್ತಾರೆ, ಅವ್ರೇನ್ ಇದ್ ಮಾಡ್ಬಿಡ್ತಾರೆ, ಅವ್ರು ಎಷ್ಟು ಕಡೆ ಅಂತ ಬಿಡ್ರಿ.
ಯಾಕೆ ಕಡಿತೀಯ? ಹೇಳೋದು ನಿಮ್ ಸಂಬಳ ಕೊಡ್ತಿರೋದು ಯಾಕೆ?
ಯಾಕೆ?
ನಿಮ್ಗೆ ಸಂಬಳ ಕೊಡ್ತಿರೋದು ಯಾಕೆ?
ಇಲ್ಲ,
ಸಂಬಳ ಕೊಡ್ತಿರೋದು ಯಾಕೆ ಸರ್?
ಪೌರುಷ ಮಾಡಕ್ ಬಂದಿರ ಅವರು? ಕೇಳಕ್ ಬಂದಿರೋದು?
ಯಾಕೆ ತಳ್ತೀರಾ?
ನಮಗೇನ್
ಹೆಂಗ್ ತಳ್ಳಿದ್ರಿ? ನೀವು ತಳ್ಳಿಲ್ವಾ? ನೀವು ತಳ್ಳಿಲ್ವಾ?
ಆಯ್ತು ಬನ್ನಿ.
ತಳ್ಳೋದ್ಯಾಕೆ?
ಕೈ ಮಾಡಬಾರ್ದು, ತಪ್ಪಾಯ್ತಾ? ಕೈ ಮಾಡಬೇಡಿ, ಶಾಂತಿಯಾಗಿ ಹೇಳಿ, ಶಾಂತಿಯಾಗಿ ಹೇಳಿ.
ನಿಮ್ ದ್ವೇಷಗಳ ನಾವು
ದೊಡ್ಡದ್ ಮಾಡ್ಕೊಬಿಡಿ.
ಸರ್, ಅವೆಲ್ಲ ಅಲ್ಲ, ತಳ್ಳಿದ್ಯಾಕೆ? ಹೆಂಗೆ ತಳ್ತೀರಾ?
ತಳ್ಳಿಲ್ಲ ನಾವು.
ಹೆಂಗ್ ತಳ್ತೀರಾ?
ತಳ್ಳಕ್ಕೆ ಅಧಿಕಾರ ಅವನ್ ಕೊಟ್ಟವ್ ನಿನಗೆ?
ಯಾರನ್ನ ಕಾಪಾಡಕ್ ಬಂದಿದ್ದೀರಾ ನೀವು?
ಕೂತ್ಕೊಳ್ರಿ ಕೆಳಕ್ಕೆ.
ನಿಮ್ಗೆಲ್ಲ ಸಂಬಳ ಕೊಡ್ತಾರೆ ನಮ್ಮನ್ ಕಾಯಿ ಕೇಳಕ್ಕೆ, ಆ ನನ್ ಮಗನ್ ಕಾಯಕ್ಕಲ್ಲ. ನಾನು ಓಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ದೀರಾ ಅವನ್ನ ನೀವು?
ಯಾರು ತಳ್ಳೋದು?
ಹೆಂಗ್ರಿ ತಳ್ಳಿದ್ರಿ?
ಯಾರು ತಳ್ಳಿದ್ದು?
ಇಲ್ಲ ಇಲ್ವಾ ನೀಲಿ ಶರ್ಟು
ಕೂತ್ಕೊಳ್ರಿ, ಕೆಮ್ಮೆ ಕೇಳಿ.
ತಳ್ಳಿಲ್ಲ, ಕರ್ಕೊಂಡು ಏನಣ್ಣ
ಕೂತ್ಕೊಳ್ರಿ ಕೆಳಕ್ಕೆ.
ನಾವೇ ನಿಮ್ ದ್ವೇಷ ಮಾತಾಡ್ತಾ ಇದ್ದೀವಿ ತಾನೆ? ಏನ್ ಮಾಡ್ತಾ ಇದ್ವಿ ನಾವು? ಏನ್ ಮಾಡ್ತಾ ಇದ್ವಿ?
ಸರ್ ದಯವಿಟ್ಟು ಬನ್ನಿ ಸರ್, ಕೇಳಿಲಿ.
ಅವನ್ಗೆ ಉತ್ತರ ಕೊಡಕ್ ಆಯ್ತಾ ಇಲ್ಲ, ಅವನ್ನ ಕಾಪಾಡ್ತಾ ಇದ್ರಿ ನೀವು.
ಮುಂದೆ ಅಲ್ಲ, ನಿಮ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದೀವಿ, ಬಿಟ್ಟಿದ್ರಿ.
ಅರ್ಧ ಗಂಟೆ ಏನ್ ಧರ್ಮ ಮಾಡಿದ್ದೀರಾ?
ಅಲ್ಲಲ್ಲ, ನಾವೇನ್ ಮಾಡ್ಲಿಲ್ಲ ನಿಮಗೆ.
ಅಲ್ಲ ಅಣ್ಣ, ನೀವು ನನಗೆ ಅವಕಾಶ ಮಾಡ್ಕೊಂಡ್ಬಿಟ್ಟು ಧರ್ಮ ಮಾಡಿದೀರಾ?
ಕೇಳಿಲಿ ನೋಡಿ, ಅವ್ರಿಗೆ ಅಲ್ಲಿ ನೋಡಿ, ಅಲ್ಲಿ ಮಾತಾಡುವಾಗ ನೀವು ಬರ್ಲಿಲ್ಲ.
ರೇ, ಅವನು ನನ್ ಸೇವಕ, ಅವನು ನನ್ ಕೆಲಸ ಮಾಡಕ್ ಬಂದಿರೋ ಅಯೋಗ್ಯ ಅವನು.
ಕೇಳಿಲಿ, ಒಂದ್ ನಿಮಿಷ ಕೇಳಿಲಿ. ಇಲ್ಲಿ ಕೇಳಿ ಒಂದ್ ನಿಮಿಷ. ನೀವು ಅಲ್ಲಿ ನೋಡಿ, ರೈತ ಮುಖಂಡರೆಲ್ಲ ಇದ್ದಾಗಲೂ ಅಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ನೀವು ನಿಂತ್ಕೊಂಡು ಮಾತಾಡಿದ್ರಿ.
ಹಾ,
ಈಗ ಬಂದು ನೀವು ಅವ್ರ ಕಾಡಿಗೆ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ, ಅರ್ಧ 15 ನಿಮಿಷ ಮಾತಾಡಿದ್ರಿ, ಎಲ್ಲ ನಿಮ್ಮ ಅಹವಾಲುಗಳೆಲ್ಲ ಹೇಳಿದ್ರಿ.
ಆಯ್ತು, ಒಂದ್ ನಿಮಿಷಪ್ಪ. ಪ್ರಶ್ನೆ ಅವನು ಕೇಳ್ತೀನಿ, ಯಾರು ಕೇಳ್ಬೇಕು?
ಹೇಳಿದ್ರಲ್ಲ, ನೀವು ಕೇಳಿದ್ದು ಆಯ್ತು, ಅವ್ರು ಹೇಳಿದ್ದು ಆಯ್ತು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು ನಾನ್ ಕೇಳಿಲ್ಲ ಅದನ್ನ. ನೀವು ಮಾತಾಡ್ಲಿಲ್ಲ, ನಾವು ಬಂದೋಬಸ್ತ್ ಬಂದಿದ್ದೀವಿ, ಆಯ್ತಾ?
ಮತ್ತೆ ಏನ್ ಹೇಳಿದ್ರು?
ನಾವು ನೀವೇನ್ ಕೇಳಿದ್ರಿ, ಅವ್ರೇನ್ ಹೇಳಿದ್ರು, ನನಗೆ ಕೇಳಿದ್ರು, ನಾನೇನ್ ಹೇಳಿದೆ?
ಅಲ್ಲ ಸರ್, ಸಭೆ ಕರೀತಾರಂತೆ, ಹುಲಿ ಸಭೆ ಕರೀತಾರೆ.
ಅವ್ರು ನಿಂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಯಾಕೆ ಕೇಳಿದ್ರಿ?
ಯಾಕೆ ಹೇಳಿದ್ರೆ ಅಂದ್ರೆ ಮಾತಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.